ಎಂಟುನೂರ ಐವತ್ತೆರಡನೇ ಗುರು ಸಿದ್ದರಾಮೇಶ್ವರ ಜಯಂತಿಗೆ ಆಗಮಿಸಿದ ಎಲ್ಲ ಶರಣ ಶರಣೆಯರಿಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಾ ಈಗ ಧ್ವಜಾರೋಹಣ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಕಲಾವಿದರು ಕೂಡ ಫ್ರಂಟಿಗೆ ಬರ್ಬೇಕು, ಸ್ವಲ್ಪ ಹಿಂದಕ್ಕೆ ಬರ್ಬೇಕು, ಅಗಲ ಕಡೆಗೆ ಸ್ವಲ್ಪ ಎಲ್ಲ ಕಲಾವಿದರು ಕೂಡ ಜಾಗ ಮಾಡಿಕೊಡ್ಬೇಕು. ಎರಡು ಸ್ಟೇಜಿಗೂ ಆ ಕಡೆ ಹಿಂದಕ್ಕೆ ಹೋಗ್ಬೇಕು, ದಯಮಾಡಿ ದಯಮಾಡಿ ಹಿಂದಕ್ಕೆ ಹೋಗ್ಬೇಕು. ಕಲಾವಿದರು ಅಲ್ಲ, ಕಲಾವಿದರು ಅಲ್ಲಿ ಆ ಕಡೆಗೂ ಸ್ಟೇಜ್ ಇದೆ, ಅಲ್ಲಿಗೂ ಹೋಗ್ಬೇಕು, ಈ ಕಡೆ ಜಾಗ ಇದು ಮಾಡ್ಕೊಳ್ಳಿ. ಎಲ್ಲ ಕಲಾವಿದರು ದಯಮಾಡಿ ಇಲ್ಲ ಹಿಂದಕ್ಕೆ ಹೋಗಿ, ಇಲ್ಲಿ ಮುಂದಕ್ಕೆ ಬರಬೇಡಿ. ರಥ ಬರುತ್ತೆ, ರಥ ಬರುತ್ತೆ, ಸಿದ್ದರಾಮೇಶ್ವರ ರಥ ಬರುತ್ತೆ, ದಯಮಾಡಿ ಈ ಕಡೆ ಜಾಗ ಮಾಡ್ಬೇಕು. ದಯಮಾಡಿ ಎಲ್ಲ ಕಲಾವಿದರು ಕೂಡ ಜಾಗ ಮಾಡಿಕೊಡಬೇಕು. ಅವರು ಅಲ್ಲಿ ರಥಕ್ಕೆ ದಾರಿ ಮಾಡಿಕೊಡಿ, ರಥಕ್ಕೆ ದಾರಿ ಮಾಡಿಕೊಡಿ. ಏಯ್ ಸಿದ್ದರಾಮಪ್ಪ ಸಿದ್ದರಾಮ ಬರ್ಲಿ ಬರ್ಲಿ, ಸಿದ್ದರಾಮಪ್ಪ ಬಂದ್ಬೇಕಾರೆ ರಥ ರಥ ಅಲ್ಲೇ ಇರ್ಲಿ. ಬಂದ್ರು. ಈಗ ತಮಿಳಹಳ್ಳಿ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಎಲ್ಲ ಮಹನೀಯರು ಕೂಡ ಅವರನ್ನ ವೇದಿಕೆಗೆ ಸ್ವಾಮಿಗಳನ್ನು ನಾವು ಈಗ ಆಹ್ವಾನಿಸ್ತಾ ಇದ್ದೇವೆ. ಯಾ ಸರ್, ಈಗ ಎಲ್ಲ ಸ್ವಾಗತ ಸಂಸ್ಥೆಯ ಅಧ್ಯಕ್ಷರಾದ ಎಸ್ ಎಲ್ ಸಿದ್ದರಾಮಯ್ಯಪ್ಪನವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಪ್ರಧಾನ ಕಾರ್ಯದರ್ಶಿ ರೇಣುಕಾರಾಧ್ಯರವರು,
ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ ಗುರುಗಳೇ ಒಂಚೂರು. ಸ್ವಾಗತ ಸಮಿತಿ ಅಧ್ಯಕ್ಷರಾದ ಸಿದ್ದರಾಮಪ್ಪ ಅವರು ಬರಬೇಕು. ನೀವು ಹಿಂದೆ ಬನ್ನಿ ಒಂಚೂರು. ಇನ್ಯಾರು ಬರಬೇಕು? ಎಸ್ ಎಂ ನಾಗರಾಜ್ ಅವರು, ನಮ್ಮ ಸಂಘ ಸಂಘದ ಮಾಜಿ ಅಧ್ಯಕ್ಷರು, ಹಿರಿಯರಾದ ಎಸ್ ಎಂ ನಾಗರಾಜ್ ಅವರು ಬರಬೇಕು. ರೇಣುಕಣ್ಣ ಅವರು, ನಮ್ಮ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳ ಕಾರ್ಯಗಳಾದ ರೇಣುಕಣ್ಣ ಅವರು ಬರಬೇಕು. ಎಸ್ ಎಂ ನಾಗರಾಜ್ ಅವರು, ಇಲ್ಲಿ ಎಲ್ಲ ಶರಣ ಶರಣರಿಗೂ ಬೆಳಗಿನ ವಂದನೆಗಳೊಂದಿಗೆ ಶ್ರೀ ಗುರು ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತಿ ಮಹೋತ್ಸವದ ಈ ಸಮಾರಂಭದ ಈ ಸುಸಂದರ್ಭದಲ್ಲಿ ಧ್ವಜಾರೋಹಣದ ಈ ಶುಭ ಕಾರ್ಯಕ್ಕೆ ಅನುವು ಮಾಡಲು ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಇಲ್ಲಿರುವ ಎಲ್ಲ ಶರಣ ಶರಣರಿಗೂ ವಂದಿಸುತ್ತೇನೆ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಮಧ್ಯೆ ಸಿದ್ದರಾಮೇಶ್ವರರಿಗೆ ಒಂದು ವಿಶಿಷ್ಟವಾದ ಸ್ಥಾನವಿದೆ. ಸಮಾಜದ ಸುಧಾರಣೆಗೆ ಶಿವಯೋಗದ ಜೊತೆಗೆ ಕರ್ಮಯೋಗ ಬೇಕೇ ಬೇಕೆಂಬುದನ್ನು ಆಚರಿಸಿ ತೋರಿಸಿದರು. ಕೆರೆಕಟ್ಟೆಗಳನ್ನು ಕಟ್ಟಿ ಜೀವಕಾರುಣ್ಯ ಉಂಟು ಮೆರೆದರು. ಗುಡಿ ಗೋಪುರಗಳನ್ನು ಕಟ್ಟಿಸಿ ಜನ ಸಾಮಾನ್ಯರಲ್ಲಿ ಧರ್ಮ ಜಾಗೃತಿ ಉಂಟು ಮಾಡಿದರು. ಸಾಮೂಹಿಕ ವಿವಾಹ ಪದ್ಧತಿಯನ್ನು ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತಂದರು. ಹೀಗೆ ಸಮಾಜದ ಸುಧಾರಣೆಗಾಗಿ ಹಲವಾರು ಯೋಜನೆಗಳನ್ನು ರೂಪಿಸಿದವರ ಮೂಲಕ ಕಾಯಕ ಯೋಗಿ ಸಿದ್ದರಾಮರಾದರು. ಯೋಜನೆಗಳನ್ನು ರೂಪಿಸುವ ಮೂಲಕ ಕಾಯಕ ಯೋಗಿ ಸಿದ್ದರಾಮರಾದರು. ಸಾವಿರಾರು ವಚನಗಳನ್ನು ರಚಿಸಿ ಆಧ್ಯಾತ್ಮಿಕ ಬೆಳಕನ್ನು ಚೆಲ್ಲಿದರು. ಈ ಸಂಘದ ನಮ್ಮ ಯಶಸ್ವಿಗೆ ನಮ್ಮ ಕಂಬಿ ಸಿದ್ದರಾಮಣ್ಣವರನ್ನು ಸ್ಮರಿಸುತ್ತಾ ಸಂಘದ ಎಲ್ಲ ಬೆಳವಣಿಗೆ ಕಾರ ಕಾರಣರಾದ ಎಲ್ಲ ನಮ್ಮ ಸಂಘದ ಹಿರಿಯರಿಗೂ ಮಹನೀಯರನ್ನು ಸ್ಮರಿಸುತ್ತಾ ಈ ಧ್ವಜಾರೋಹಣದ ಕಾರ್ಯಕ್ರಮದ ಸ್ವಾಗತವನ್ನು ನಮ್ಮ ಸಿದ್ದರಾಮೇಗೌಡವರು ನಡೆಸಿಕೊಡ್ಬೇಕಂತ ಕೋರುತ್ತೇನೆ.
ಹಲೋ, ಎಂಟುನೂರ ಐವತ್ತೆರಡನೇ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮ ಭಾಗವಾಗಿ ಶ್ರೀ ಗುರು ಸಿದ್ ಶ್ರೀ ಗುರು ಸಿದ್ದರಾಮೇಶ್ವರರ ತತ್ವ ಸಿದ್ಧಾಂತಗಳ ಅಸ್ಮಿತೆಯ ಲಾಂಛನ ಹೊಂದಿರುವ ಧ್ವಜಾರೋಹಣ ಕಾರ್ಯಕ್ರಮವನ್ನು ಭಕ್ತಿ ಭಾವ ತುಂಬಿ ನಾವುಗಳು ಇಂದು ಆರೋಹಣ ಮಾಡುತ್ತಿದ್ದೇವೆ. ಪ್ರತಿ ವರ್ಷವೂ ನಾವು ಒಟ್ಟುಗೂಡಿ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿಗೆ ಚಾಲನೆ ನೀಡುವ ಐತಿಹಾಸಿಕ ಅಮೃತಗಳಿಗೆ ಇದು. ಸಿದ್ದರಾಮೇಶ್ವರರ ಆದರ್ಶಗಳನ್ನು ಜಗತ್ತಿಗೆ ಸಾರುವುದರೊಂದಿಗೆ ನಾಡಿನ ಭಕ್ತ ಸಮೂಹಕ್ಕೆ ಏಕತೆಯನ್ನು ಸಾರುತ್ತಾ ಭವದ ಬದುಕಿಗೆ ಭಕ್ತಿಯನ್ನು ತುಂಬಿ ನಮ್ಮೊಳಗಿನ ಚೈತನ್ಯವನ್ನು ಬೆಳಗಿಸುವ ನಿಟ್ಟಿನಲ್ಲಿ ನಾವು ಹೊಸತನದ ಬದುಕಿಗೆ ಪಾದಾರ್ಪಣೆ ಮಾಡಿ ಕ್ರಿಯಾ ಕ್ರಿಯಾಶೀಲರಾಗುವ ಸುದಿನ. ಎಲ್ಲದರ ಸಂಕೇತವಾಗಿ ಇಂದು ಮುಂಜಾವಿನ ಮುಂಜಾವಿನ ಉದಯ ರವಿಯೊಂದಿಗೆ ನಾವು ಶ್ರೀ ಗುರು ಸಿದ್ದರಾಮೇಶ್ವರರ ತತ್ವಗಳ ಪ್ರಭಾವಳಿಯಲ್ಲಿ ಮಿಂದು ಪಾವನಾಗುವ ಈ ಸಂದರ್ಭಕ್ಕೆ ಸಾಕ್ಷಿಯಾಗುತ್ತಿದ್ದೇವೆ. ಈ ಪಾವನ ಪವಿತ್ರ ಕ್ಷಣಕ್ಕಾಗಿ ನಾವು ಎಂದಿನಂತೆ ಪ್ರತಿ ವರ್ಷವೂ ನಮ್ಮ ಪೂಜ್ಯರಾದ ತಮ್ಮಡಿಹಳ್ಳಿ ಗುರುಗಳ ಅಮೃತಾಸ್ತದಿಂದ ಧ್ವಜಾರೋಹಣ ಮಾಡುವ ಸಂಪ್ರದಾಯವನ್ನು ನಡೆಸಿಕೊಂಡು ಬಂದಿದ್ದೇವೆ. ಪರಮ ಪೂಜ್ಯರು ಈ ಕಾರ್ಯ ನೆರವೇರಿಸಿಕೊಡುವುದರ ಮೂಲಕ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿಗೆ ವಿಜಯದ ಸಂಕೇತವಾದ ನೊಳಂಬ ಲಿಂಗಾಯತ ಲಾಂಛನದ ಲಾಂಛನವನ್ನು ಆರೋಹಣ ಮಾಡಿಕೊಡಬೇಕೆಂದು ಅವರಲ್ಲಿ ಭಕ್ತಿಯಿಂದ ಶಿರಬಾಗಿ ನಮಿಸಿ ವಿನಯಿಸಿಕೊಳ್ಳುತ್ತೇನೆ. ಅವಿಚ್ಛಿನ್ನ ಗುರು ಗುರು ಪರಂಪರೆಯ ಈ ನಮ್ಮ ನಾಡಿನಲ್ಲಿ ಹರಡಿರುವ ಮಠಗಳು ಸಕಲ ಜೀವಿಗಳ ಕಲ್ಯಾಣವೇ ಉಸಿರೆಂದು ತಿಳಿದು ಸಮಾಜದ ಒಳಿತಿಗಾಗಿ ಅನ್ನ ಹಾಗೂ ಜ್ಞಾನ ದಾಸೋಹದ ಮೂಲಕ ಉತ್ತಮ ಸಂಸ್ಕಾರ ನೀಡುತ್ತಾ ಬಂದಿವೆ. ಅಂತಹ ಮಠಗಳಲ್ಲಿ ತಮ್ಮಡಿಹಳ್ಳಿ ಮಠವು ಪ್ರಮುಖವಾದುದು. ಶ್ರೀ ಮಠದ ಪೂಜ್ಯರಾದ ಶ್ರೀಮನ್ ನಿರಂಜನ ಮಠ ಪ್ರಣವ ಸ್ವರೂಪಿಗಳಾದ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಮಹಾಸ್ವಾಮಿಗಳು ತಮ್ಮ ಸರಳ ನಡೆನುಡಿಯಿಂದ ಭಕ್ತರ ಸಂಪ್ರೀತಿ ಗಳಿಸಿದವರು. ಪೂಜ್ಯರ ಕ್ರಿಯಾಶೀಲ ದೂರದೃಷ್ಟಿಯ ಫಲವಾಗಿ ಶ್ರೀಮಠ ಶ್ರೀಮಠ ಸಾಧನೆ ಉತ್ತುಂಗ ತಲುಪಿದೆ. ಅನೇಕ ಸಮಾಜಮುಖಿ ಯೋಜನೆಗಳನ್ನು ರೂಪಿಸಿ ಶ್ರೀಮಠವನ್ನು ಕೇವಲ ಧಾರ್ಮಿಕ ಕೇಂದ್ರಕ್ಕೆ ಸೀಮಿತಗೊಂಡಿರುವ ಅದನ್ನು ಸಮಾಜಕರಣಗೊಳಿಸುವ ಪ್ರಕ್ರಿಯೆಯಲ್ಲಿ ಶ್ರೀಗಳು ತೊಡಗಿದ್ದಾರೆ. ಅಂತಹ ಶ್ರೀಗಳು ಶ್ರೀ ಗುರುಸಿದ್ದರಾಮೇಶ್ವರರ ಜಯಂತ್ಯೋತ್ಸವ ಸಂದರ್ಭದಲ್ಲಿ ಷಟಸ್ಥಳ ಧ್ವಜಾರೋಹಣ ಮಾಡಿ ಶುಭ ಕೋರುತ್ತಾ ಬಂದಿರುವುದು ನಮ್ಮ ಸುಕೃತ ಅಂತ ಭಾವಿಸುತ್ತಾ, ನಂದಿ ಧ್ವಜಾರೋಹಣ ಮಾಡಲಿರುವ ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷರಾದ ಶ್ರೀ ಬಿ ಕೆ ಚಂದ್ರಶೇಖರ್ ಅವರು ಸಂಘದ ಸಮಾಜಮುಖಿ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಸಂಘದ ಎಲ್ಲಾ ಕಾರ್ಯಚಟುವಟಿಕೆಗಳು ಸುಸೂತ್ರವಾಗಿ ನಡೆಯುತ್ತಿದೆ. ಚೈತನ್ಯದ ಚಿಲುಮೆಯಂತೆ ಸ್ವಾಗತ.
ಎಲ್-
ಪಂಚಾಕ್ಷರ ಪ್ರಣವ ಆವನ್ನಕ್ಷರ ಕಾಯಕ್ಕನೇ ನಿಮ್ಮ ಪಗಳ್ವರಾಂ ಶ್ರೀ ಗುರು ಸಿದ್ದರಾಮೇಶ್ವರ ಮಹಾಪ್ರಭು. ಅಮಿತ ಯಶಸ್ಕಾಧ್ಯಯನ ಯತ್ರಜು ಈಶ್ವರ ಉಗ್ರಮೂರ್ತಿದ ಕ್ರಮ ಋಷಭಾಂಕರೂಜ ಹರಲು ಸ್ಥಿತಿ ರೂಪ್ತಿಕ ಏಕರುದ್ರಮಹಿತ ಐಂದ್ರ ಔರ್ವಲಲಾಮ ಅಂಬಿಕಾ ಸಮರಸ ಭಾವ ಆಸ್ಕಲಿತ ವರ್ಣನುದಾಂ ಶ್ರೀ ಗುರು ಸಿದ್ದರಾಮೇಶ್ವರ ಮಹಾಪ್ರಭು. ಕರುಣಿಸು ಕರ್ತೃಗ ಪ್ರಣತ ಕಲ್ಮಜ ದೂರಗ ಕರ್ತೃ ಆತ್ಮಜಾಭರಣ ಕನತ್ಕಲಾನಿಧಿ ಕಳಂಕಿಕ ವರ್ಧೆ ಕಪಾಲ ಮಾಲಿಕೋತ್ತರಧರ ಕಲ್ಪಿತಾಂಬಜ ಭವಂಡ ಕರಂಬ ಕದಂಬ ವಿಷಕರ್ಮ ಕರ್ಮಠ ಕಕಾಲನುತಾಂ ವೃಷಭೇಜ ಶ್ರೀ ಗುರು ಸಿದ್ದರಾಮೇಶ್ವರ ಮಹಾಪ್ರಭು. ವಾಮಾವೋ ರಾಜಾನಮಧ್ವರಸ್ಯ ರುದ್ರಗಮ್ಮ ಹೋತಾರುಣಂ ಸತ್ಯತಿ ಗಂಗ್ರೋದಸ್ಯಾಹ ಅಗ್ನಿಂ ಪುರಾತನ ಯತ್ವಾರ ಯತ್ವಾತಿರಣ್ಯರಮೋಸ ಪ್ರಣಧ್ವಂ. ಜೈ ನಮಃ ಪಾರ್ವತೀಪತಯ ಹರ ನಮಃ ಪಾರ್ವತೀಪತಯ ಹರ ಮಹಾದೇವ. ಜೈ ಜಯ ಸಿದ್ದರಾಮೇಶ್ವರ ಮಹಾಪ್ರಭು ಜೈ. ಶ್ರೀ ಗುರು ಸಿದ್ದರಾಮೇಶ್ವರ ಮಹಾಪ್ರಭು ಜೈ. ಶ್ರೀ ಗುರು ಸಿದ್ದರಾಮೇಶ್ವರ ಮಹಾಪ್ರಭು ಜೈ. ಕದಂಬ ಸಮಾಜಕ್ಕೆ, ಕದಂಬ ಸಮಾಜಕ್ಕೆ, ಕದಂಬ ಸಮಾಜಕ್ಕೆ, ಕದಂಬ ಸಮಾಜಕ್ಕೆ, ಶ್ರೀ ಗುರು ಸಿದ್ದರಾಮೇಶ್ವರರಿಗೆ, ಶ್ರೀ ಗುರು ಸಿದ್ದರಾಮೇಶ್ವರರಿಗೆ, ಕದಂಬ ಸಮಾಜಕ್ಕೆ, ಕದಂಬ ಸಮಾಜಕ್ಕೆ ಜೈ. ನಮಃ ಪಾರ್ವತಿ ಪತರ ಹರ ಮಹಾದೇವ, ಹರ ನಮಃ ಪಾರ್ವತಿ ಪತರ ಹರ ಮಹಾದೇವ, ಹರ ನಮಃ ಪಾರ್ವತಿ ಪತರ ಹರ ಮಹಾದೇವ.
ಜೈ ಅಲಕ್ ನಿರಂಜನ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಪ್ರಭು, ಜೈ ಅಲಕ್ ನಿರಂಜನ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಪ್ರಭು, ಜೈ ಸಿದ್ದರಾಮೇಶ್ವರ ಮಹಾಪ್ರಭು. ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿಕೊಟ್ಟಿರ್ತಕ್ಕಂಥ ಕುಪ್ಪನ ಸಮಾಜ ಅಧ್ಯಕ್ಷರಾದ ಶ್ರೀಮಾನ್ ನಿರಂಜನ ಪ್ರತಿ ಡಾಕ್ಟರ್ ಅನಿಲ್.